ಆ, ನಮೋ ಬುದ್ಧಾಯ, ಜೈ ಭೀಮ್. ಇವತ್ತು ಸರ್ಕಾರದ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಪ್ರಪ್ರಥಮವಾಗಿ ಬುದ್ಧ ಭಗವಾನರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೆ. ಆ ನಿಮಿತ್ತವಾಗಿ ಜಿಲ್ಲಾ ರಂಗಮಂದಿರದಲ್ಲಿ ಇವತ್ತು doctor B R Ambedkar foundation ಅವರು ಏನು ಉಪಾಸಕರು, ಉಪಾಸಕಿಯರು ಬೇರೆ ಬೇರೆ ಹಳ್ಳಿಯಿಂದ ಎಲ್ಲ ತಾಯಂದಿರು ಬಂದಿದ್ದಾರೆ. ಅವರಿಗೆ ಒಂದು ಊಟದ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡಿ ಆ, ಅವರು ಒಂದು ದಾನಿಗಳಾಗಿದ್ದಾರೆ. ಅವರಿಗೆ ಸಮಸ್ತ ಬೀದರ್ ಜಿಲ್ಲೆಯ ಉಪಾಸಕ ಉಪಾಸಕಿಯರ ಪರವಾಗಿ ಆ, ಕ್ರಾಂತಿಕಾರಿ ಜೈ ಭೀಮ್, ನಮೋ ಬುದ್ಧ ಅವರಿಗೆ ಹೇಳ್ತೀವಿ. ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿನದಂದು ಕೂಡ ಸುಮಾರು ಏಳು ಕ್ವಿಂಟಲ್ ಆ, ಒಂದು ಅನ್ನದಾನವನ್ನು ಅವ್ರು ಮಾಡಿದ್ದಾರೆ. ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಅವರು ಅನ್ನದಾನ ಸರ್ವಶ್ರೇಷ್ಠ ದಾನ ಇದೆ ನಮ್ಮ ಬೌದ್ಧ ಧರ್ಮದಲ್ಲಿ. ಹಂಗಾಗಿ ಆ ದಾನಕ್ಕೆ ಅವರಿಗೆ ಇನ್ನೂ ದೇವರು ಇವ್ರಿಗೆ ಶಕ್ತಿ ಕೊಡಲಿ. ತಥಾಗತ ಗೌತಮ ಬುದ್ಧರು ಇವ್ರು ಮುಂದೆ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ. ಇವ್ರಂಗೆ ನಾವು ಕೂಡ ಬೇರೆ ಬೇರೆ ನಮ್ಮ ಕೈಲಾದಷ್ಟು ಸಹಾಯ ಸಹಕಾರ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡೋಣ. ಮೊನ್ನೆ ನಾನು ಮನವಿ ಮಾಡ್ಕೊಂಡು ಚಕ್ರಧರ್ ಹೊಸಳೆ ಸರ್ ಮತ್ತು ಕಾಂಬ್ಳೆ ಸರ್ ಅವರಿಗೆ, ಅವರು ಕೂಡಲೇ ನಾವು ಮಾಡ್ತೀವಿ, ನಮಗೆ ಅವಕಾಶ ಕೊಟ್ಟು ಧನ್ಯವಾದ ಅಂತ ಹೇಳಿದಾರಲ್ಲ. ಹಂಗಾಗಿ ಇನ್ನೊಮ್ಮೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಪಾಸಕ ಉಪಾಸಕರು ಎಲ್ಲರ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತೇವೆ. ಧನ್ಯವಾದಗಳು.